ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮಾದೀನಾಂ ಗುರುಂ ಪೂರ್ವಂ ಇಂದಿರಾ ಗೃಹವೇದಿನಂ ಪಾಂಚರಾತ್ರ ಪ್ರವಕ್ತಾರಂ ವಂದೇ ನಾರಾಯಣಂ ಪ್ರಭುಂ ಪರಾಶರಂಚ ಮೈತ್ರೇಯಂ ಭಾರದ್ವಾಜಂ ಕಪಿಂಜಲಂ ವಸಿಷ್ಠಾದಿಮುನೀನ್ ವಂದೇ ಪಾಂಚರಾತ್ರ ಪ್ರವರ್ತಕಾನ್ ಅಮೃತಾತ್ಮಾ ತಮೇಗಾವೃತಾ ಹರಣಂ ವಿಭುಂ ಪಾಂಚರಾತ್ರಾಗಮಾಚಾರ್ಯಂ ವಂದೇ ವೈಕುಂಠಭೂಪತಿಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನಮಸ್ಕಾರ. ನನ್ನ ಹೆಸರು ಬಂದು ನರೋತ್ತಮ ಭಟ್ಟರಂತಂದು, ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು, ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ನಮ್ಮ ಕೋಟೆಯಲ್ಲಿ ಪುರಾತನವಾದ ಮೇಲುದುರ್ಗ ಮೇಲುದುರ್ಗ ಅನ್ನೋ ಇದರಲ್ಲಿ ನಮ್ಮ ವೇಣುಗೋಪ ರುಕ್ಮಿಣಿ ಸತ್ಯಭಾಮ ಸಮೇತರಾಗಿ ರುಕ್ಮಿಣಿ ಸತ್ಯಭಾಮ ಸಮೇತರ ವೇಣುಗೋಪಾಲ ಸ್ವಾಮಿ ಅವರು ನೆಲೆಸಿದ್ದಾರೆ. ಇವತ್ತು ಇಂದು ವಿಶೇಷವಾಗಿ ಶ್ರೀ ಸ್ವಾಮಿಯವರಿಗೆ ಕೃಷ್ಣ ಜನ್ಮಾಷ್ಟಮಿ, ಸ್ವಾಮಿಯವರ ಜನ್ಮ ನಕ್ಷತ್ರ. ಜನ್ಮ ನಕ್ಷತ್ರ ಏನು ಅಂತಂದ್ರೆ, ಸ್ವಾಮಿಯವರಿಗೆ ಈಗ ನಮ್ಮಲ್ಲಿ ಹುಟ್ಟಿದಬ್ಬ ಆಚರಿಸ್ಕೊಂತೀವಿ, ಅದರಲ್ಲಿ ಡೇಟಿನ ಪ್ರಕಾರವಾಗಿ ಆಚರಿಸ್ಕೊಂತೀವಿ. ಇದು ನಮ್ಮ ಶಾಸ್ತ್ರದಲ್ಲಿ ಏನು ಬರುತ್ತೆ ಅಂತಂದ್ರೆ, ಈ ಮಾಸ ಯಾವುದು ಅಂತಂದ್ರೆ ಶ್ರಾವಣ ಮಾಸ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿವಸ, ಅಷ್ಟಮಿ ಆ ಅವತ್ತಿನ ದಿವಸ ರೋಹಿಣಿ ನಕ್ಷತ್ರ, ಸ್ವಾಮಿಯವರು ಆವಿರ್ಭಾವ ಆಗಿದ್ದ ದಿವಸ. ಆ ಇದನ್ನ ಚಿತ್ರದುರ್ಗದಲ್ಲಿರ್ತಕ್ಕಂಥ ಮೇಲುದುರ್ಗದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ಅವರು ಇದ ನೆಲೆಸಿದ್ದಾರೆ. ಇದು ಬಂದು ಈ ದೇವಸ್ಥಾನದ ಇತಿಹಾಸ ಬಂದು ಏನಂತಂದ್ರೆ, ಸ್ವಾಮಿಯವರನ್ನ ಪಂಚಪಾಂಡವರು ಧರ್ಮ, ಅರ್ಜುನ, ಭೀಮ, ನಕುಲ, ಸಹದೇವ ಈ ಐದು ಜನ ಬಂದು ಸ್ವಾಮಿಯವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತದ್ದು ಒಂದು ಉಲ್ಲೇಖ ಇದೆ. ಇದರಲ್ಲಿ ಸ್ವಾಮಿಯವರಿಗೆ ಏನಕ್ಕೋಸ್ಕರ ಇಲ್ಲಿ ಬಂದು ನೆಲೆಸಿದ್ದಾರೆ ಅನ್ನೋದಕ್ಕೆ ಏನಂತಂದ್ರೆ, ಆ ನಮ್ಮ ಒಂದು ಅವರು ಅರಗಿನ ಮನೆ ಒಂದು ಸುಡ್ತಾರೆ. ಆ ಸುಟ್ಟಿದ ಒಂದು ಸಂದರ್ಭ ಸಂದರ್ಭದಲ್ಲಿ ನಾನಾ ಜೀವ ಜೀವರಾಶಿಗಳನ್ನ ಸುಟ್ಟಿರ್ತಾರೆ, ಆ ಅರಮನೆಯ ಹಿಂಸೆ ಮಾಡಿರ್ತಾರೆ. ಆ ದೋಷ ಪರಿಹಾರಾರ್ಥವಾಗಿ ಶ್ರೀ ನಮ್ಮ ರುಕ್ಮಿಣಿ ಸತ್ಯಭಾಮ ಅವರ ಕುಲದೇವರಾಗಿರ್ತಕ್ಕಂಥ ರುಕ್ಮಿಣಿ ಸತ್ಯಭಾಮ ಸಮೇತರಾಗಿ ವೇಣುಗೋಪಾಲ ಸ್ವಾಮಿ ಅವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಈ ನಮ್ಮ ಒಂದು ಈ ನಮ್ಮ ಒಂದು ಇದಕ್ಕೆ ನಮ್ಮ ಪ್ರಾಂತ್ಯಕ್ಕೆ ಚಿತ್ರದುರ್ಗಕ್ಕೆ ಪಂಚಪಾಂಡವರು ಬಂದಿದ್ದಾರೆ ಅನ್ನೋದಕ್ಕೆ ಇದು ಒಂದು ನಮ್ಮ ಒಂದು ಒಂದು ಉದಾಹರಣೆ ಇದು.
ಈ ದೇವಸ್ಥಾನ ಒಂದು ಉದಾಹರಣೆ. ಇನ್ನೂ ಒಂದು ಹೇಳ್ತಾರೆ, ಇನ್ನೂ ಒಂದು ಒಂದು ಶಾಸ್ತ್ರದಲ್ಲಿ ಹೇಳ್ ಏನ್ ಹೇಳ್ತಾರೆ ಅಂದ್ರೆ, ಜನಮೇಜಯ ಮಹಾರಾಜ ಸರ್ಪಯಾಗ ಮಾಡಿದಾಗ ಸರ್ಪವನ್ನ ಆಹುತಿ ಕೊಡ್ತಾ ಇದ್ರಂತೆ. ಯಾವಾಗ ಒಂದು ಹೋಮದಲ್ಲಿ ಆ ಜನ ಸರ್ಪಕುಲವನ್ನೇ ನಾಶ ಮಾಡ್ಬೇಕು ಅನ್ಬೇಕಾದ್ರೆ ಅದನ್ನ ಸರ್ಪವನ್ನ ಹೋಮಕ್ಕೆ ಆಹುತಿಯಾಗಿ ಕೊಡ್ತಾ ಇದ್ರಂತೆ. ಆ ಇದನ್ನ ಸರ್ಪ ದೋಷವನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರವಾಗಿ ಈ ನಮ್ಮ ವೇಣುಗೋಪಾಲ ಸ್ವಾಮಿ ಅವರನ್ನ ಬಂದು ಸೇವೆ ಮಾಡ್ತಿದ್ರು, ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದು ಒಂದು ಉಲ್ಲೇಖ ಇದೆ. ಇದರಲ್ಲಿ ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ವಿಜೃಂಭಣೆಯಾಗಿ ಇಲ್ಲಿ ನಮ್ಮ ಪಾಂಚರಾತ್ರಾಗಮ ಇಲ್ಲೇ ನಮ್ಮ ಮೊದಲ ಮೊದಲು ನಮ್ಮ ಇಲ್ಲಿ ಪಾಂಚರಾತ್ರಾಗಮ ಇಲ್ಲೇ ಆವಿರ್ಭಾವ ಆಗಿತ್ತು ಅನ್ನೋದು ಒಂದು ಉಲ್ಲೇಖ ಇದೆ. ಅದರಲ್ಲೂ ಕೂಡ ನಮ್ಮ ಒಂದು ಆಗಮ ಒಂದು ಒಂದು ಮಠ ಇಲ್ಲಿ ಒಂದು ಏನಂದ್ರೆ ಮಠ ಪ್ರಾರಂಭ ಆಗಿತ್ತು, ಪಾಂಚರಾತ್ರಾಗಮ ಮಠ ಅನ್ನೋದನ್ನ ಇಲ್ಲಿ ಪ್ರಾರಂಭ ಮಾಡಿದ್ರು. ಇದನ್ನ ಈಗ ಪರಿಷತ್ತಾಗಿ ನಮ್ಮ ಈ ಬೆಂಗಳೂರಿನಲ್ಲಿ ನಾವು ನಡೆಸ್ತಾ ಇದೀವಿ. ಇದರ ಒಂದು ಮೂಲ ಬಂದು ಪಾಂಚರಾತ್ರಾಗಮ ಮಠ ಬಂದು ಇಲ್ಲಿ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲೇ ನಡೀತಾ ಇತ್ತು. ಪಾಠ ಪ್ರವಚನ ಪ್ರತಿಯೊಂದು ಕೂಡ ಈ ಇದ್ರಲ್ಲಿ ಈ ನಾಯಕರ ಕಾಲದಲ್ಲಿ ಅವರ ಸಹಕಾರದಲ್ಲಿ ನಮ್ಮ ದೇವಸ್ಥಾನ ವಿಜೃಂಭಣೆಯಾಗಿ ವಿಶೇಷವಾಗಿ ಪೂಜಾ ಪೂಜಾ ಕೈಂಕರ್ಯ. ಒಂದೇನಂದ್ರೆ ನಮ್ಮ ಈ ದೇವಸ್ಥಾನದಲ್ಲಿ ಎರಡು ವಿಶೇಷವಾದ ಕೈಂಕರ್ಯಗಳು ನಡೆಯುತ್ತೆ. ಅದರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಒಂದು, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಕೃಷ್ಣ ಜನ್ಮಾಷ್ಟಮಿ. ಆದ ಮೇಲೆ ಎರಡನೇದಾಗಿ ಎರಡನೇದಾಗಿ ಮಾರ್ಗಶಿರ ಮಾಸದಲ್ಲಿ ಆ ಪೌರ್ಣಮಿ ದಿವಸ. ಮಾರ್ಗಶಿರ ಮಾಸ ಅಂತಂದ್ರೆ ಡಿಸೆಂಬರ್ ತಿಂಗಳಿನಲ್ಲಿ ಪೌರ್ಣಮಿ ಬರ್ತದೆ. ಅಂದ್ರೆ ಇದರಲ್ಲಿ ಇನ್ನೂ ಒಂದೇನಂತಾರೆ ಏನಂದ್ರೆ ಇದರಲ್ಲಿ ಎರಡು ಸಂಪ್ರದಾಯ ಇದೆ. ಎರಡು ಆ ಸೌರಮಾನ ಚಾಂದ್ರಮಾನ. ಚಾ ಸೌರಮಾನ ರೀತಿಯ ಬಂದು ಆ ನಮಗೆ ಆ ಡಿಸೆಂಬರ್ ನಲ್ಲಿ ಕಾರ್ತೀಕ ಮಾಸ ಅದು. ಆ ಇದರ ಚಾಂದ್ರಮಾನ ರೀತಿಯ ಬಂದು ಮಾರ್ಗಶಿರ ಮಾಸ. ಈಗ ಹೆಂಗೆ ಧನುರ್ಮಾಸ ಅಂತ ಬೆಳಗಿನ ಜಾವ ಪೂಜೆ ಮಾಡಿ ದೇವಸ್ಥಾನದಲ್ಲಿ ದೇವತಾ ಕೈಂಕರ್ಯಗಳೆಲ್ಲ ನಡೆಸ್ತಾರೋ ಅದೇ ರೀತಿಯಾಗಿ ಚಾಂದ್ರಮಾನ ರೀತಿಯಾಗಿ ಮಾರ್ಗಶಿರ ಮಾಸ, ಆ ಸೌರಮಾನ ರೀತಿಯಾಗಿ ಬಂದು ಆ ಕಾರ್ತೀಕ ಮಾಸ. ಕಾರ್ತೀಕ ಮಾಸದಲ್ಲಿ ಸ್ವಾಮಿಯವರ ಮೂರು ದಿನಗಳ ಕಾಲ ಬ್ರಹ್ಮೋತ್ಸವ ನಡೆಯುತ್ತೆ. ಮೊದಲನೇ ದಿವಸ ಬಂದು ಅಂಕುರಾರ್ಪಣಾ ರಕ್ಷಾಬಂಧನೆ, ಎರಡನೇ ದಿವಸ ಎರಡನೇ ದಿವಸ ನಮಗೆ ಕಲ್ಯಾಣೋತ್ಸವ, ಸ್ವಾಮಿಯವರ ಕಲ್ಯಾಣೋತ್ಸವ, ಗರುಡ ವಾಹನ ಕಲ್ಯಾಣೋತ್ಸವ. ಆದ ಮೇಲೆ ಮಾರನೇ ಪೌರ್ಣಮಿ ದಿವಸ ಆ ರಥೋತ್ಸವ, ಬ್ರಹ್ಮರಥೋತ್ಸವ. ಅದರಲ್ಲಿ ಒಂದು ಶ್ಲೋಕ, ಡೋಲಾಯಮಾನಂ ಗೋವಿಂದಂ ಮಂಚಸ್ಥ ಮಧುಸೂದನಃ ರಥಸ್ಥ ಕೇಶವಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಅಂತಂದು ಹೇಳೋ ರೀತಿಯಾಗಿ ಇದರಲ್ಲಿ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ತ್ರಿದಿನ ಕಾಲವಾಗಿ ನಾ ನಡೆಸ್ತಾ ತ್ರಿದಿನ ಸಂಕಲ್ಪವಾಗಿ ಸ್ವಾಮಿಯವರಿಗೆ ವಿಶೇಷವಾಗಿ ಪೂಜೆಗಳು ನಡೀತಾ ಇರುತ್ತೆ. ಇದೇ ರೀತಿಯಾಗಿ ಶ್ರಾವಣ ಮಾಸ, ಕಾರ್ತೀಕ ಮಾಸ, ಪ್ರತಿ ಮಾಸದಲ್ಲೂ ಕೂಡ ಸ್ವಾಮಿಯವರಿಗೆ ವಿಶೇಷವಾಗಿ ಭಕ್ತಾದಿಗಳು ಬಂದು ಸ್ವಾಮಿಯವರಿಗೆ ವಿಶೇಷವಾಗಿ ಕೈಂಕರ್ಯವನ್ನು ನಡೆಸ್ತಾರೆ. ಇದರಲ್ಲಿ ಇಂದು ನಮ್ಮ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಇವತ್ತು ಭಕ್ತಾದಿಗಳು ಸ್ವಾಮಿಯವರಿಗೆ ವಿಶೇಷವಾಗಿ ಫಲಪಂಚಾಮೃತ ಅಭಿಷೇಕ ಆದ ಮೇಲೆ ಅಲಂಕಾರ ಆದ ಮೇಲೆ ಸ್ವಾಮಿಯವರಿಗೆ ಪ್ರ ಉತ್ಸವ, ಪ್ರಾಕಾರೋತ್ಸವ. ಪ್ರಾಕಾರೋತ್ಸವ ಆದ ಮೇಲೆ ಮೊಸರು ಕುಡಿಕೆ ಒಡೆಯೋದು. ಏನಂದ್ರೆ ಸ್ವಾ ಒಂದಿದ್ರಲ್ಲಿ ಒಂದು ಮ- ಮಡಿಕೆಯಲ್ಲಿ ಹಾಲು ಮೊಸರು ತುಂಬಿಡ್ತಾ ಇದ್ರು. ಈ ಕೃಷ್ಣನ ಬಾಲಲೀಲೆ ಕೃಷ್ಣನ ಬಾಲಲೀಲೆಯನ್ನು ತೋರಿಸ್ಲಿಕ್ಕೋಸ್ಕರವಾಗಿ ಈ ಕೃಷ್ಣ ವೇಷಧಾರಿಯಾಗಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಂಡ್ಬಂದು ನಾವಿಲ್ಲಿ ಕಾ- ಇದನ್ನ ಮಡಿಕೆಯನ್ನು ಓಡಿಸ್ತೀವಿ. ಮಡಿಕೆ ಆ ಮಡಿಕೆಯಲ್ಲಿ ಹಾಲು, ಮೊಸರು, ತುಪ್ಪ ಈ ತರ ಇಟ್ಟು ದೇವರಿಗೆ ದೇವರ ಹತ್ರ ಪೂಜೆ ಮಾಡಿಸಿ ಆ ಮ- ಮಡಿಕೆಯನ್ನು ಓಡಿಸಿ ಪ್ರಾಕಾರೋತ್ಸವ ಮಾಡಿ, ಪ್ರಾಕಾರೋತ್ಸವ ಆದ್ಮೇಲೆ ಸ್ವಾಮಿಯವ್ರನ್ನ ಒಳಗಡೆ ಕರ್ಕೊಂಡ್ಬಂದು ಉತ್ಸವ ಬಿದಿಂಗೈಸು ಪೂಜಾ ಒಳಗಡೆ ಕರ್ಕೊಂಡ್ಬಂದು ಸ್ವಾಮಿಯವರಿಗೆ ಅಷ್ಟೋತ್ತರ ಶತನಾಮಾರ್ಚನೆ ಆದ ಮೇಲೆ ಮಂತ್ರಪುಷ್ಪ, ಮ- ಮಂತ್ರಪುಷ್ಪ ಆದ್ಮೇಲೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಇದೇ ರೀತಿಯಾಗಿ ಸ್ವಾಮಿಯವರಿಗೆ ಸ್ವಾಮಿಯವರ ಸೇವೆಯಲ್ಲಿ ಭಕ್ತರು ಇಂದು ತುಂಬಾ ತ- ತಂಡೋಪತಂಡವಾಗಿ ಬಂದು ಸ್ವಾಮಿಯವರ ದರ್ಶನವನ್ನು ಮಾಡಿದ್ದಾರೆ. ಇದೇ ರೀತಿಯಾಗಿ ನಿಮ್ಮಗಳಿಗೆ ಸ್ವಾಮಿಯವರ ದರ್ಶನವನ್ನು ಮಾಡಿಸಿರುತ್ತೇವೆ. ನಮಸ್ಕಾರ.